ಹಾಗೆ ನಿಮ್ಮ ಯಜಮಾನರ ಬಗ್ಗೆ ಹೇಳುದಾದ್ರೆ, ನಿಮ್ಮ ಮೇಳ ಪ್ರಸ್ತುತ ಗೋಳಿಗರಡಿ ಮೇಳದಲ್ಲಿ ಸೇವೆ ಸಲ್ಲಿಸ್ತೀರಲ್ಲ, ಆ ಯಜಮಾನರ ಬಗ್ಗೆ ಹೇಳ್ತಾರೆ, ಅವರ ಸಪೋರ್ಟ್ ಹೇಗೆ?
ಹೌದು ಹೌದು. ಅಲ್ಲ, ಅವರ ಅವ್ರಿಗೆ ಅಂದ್ರೆ ಯಜಮಾನ್ರು ಅಂದ್ರೆ ಅವರು ನಮ್ಮಲ್ಲಿ ಹೊಸದಾಗಿ ಹೇಳ್ಬೇಕಿಲ್ಲ. ಗೋಳಿಗರಡಿ ಯಜಮಾನ್ರು ಹೇಗೆ ಅಂತ ಹೇಳಿ
ನೀ ಸೊಲ್ಲಲಾಲಿಸು, ನೀ ಸೊಲ್ಲಲಾಲಿಸು, ದಯದಿ ಪಾಲಿಸು.
ಈಗೀಗ ಮದ್ದಲೆಯನ್ನ ಕಲಿಯುವವರ ಸಂಖ್ಯೆ ಕಡಿಮೆ ಆಗ್ತಾ ಉಂಟು. ಆದ್ರೂ ನೀವು ಮದ್ದಲೆಯನ್ನ ಬಾರಿಸ್ಲಿಕ್ಕೆ ಅಭಿರುಚಿಯಿಂದ ಇತ್ತ ಬಂದವರಿದ್ದೀರಿ.
ಹಾ.
ಆ, ಅದೇ ರೀತಿ ಹೊಸದಾಗಿ ಕಲಿಯುವವರು ಇದ್ರೆ ಅವರಿಗೆ ಏನ್ ಹೇಳ್ತೀರಾ?
ಅಲ್ಲ, ಇವಾಗ ಮೂರ್ನಾಲ್ಕು ವರ್ಷದ ಕೆಳಗೆ ಮದ್ದಲೆಗಾರರ ಸಂಖ್ಯೆ ಕಡಿಮೆ, ಈಗ ಹೊಸ ಹುಟ್ಟ ಆಗ್ತಾ ಇದೆ. ಅಂದ್ರೆ ಈಗ ಅಲ್ಲಲ್ಲಿ ಕೇಂದ್ರಗಳು, ಈಗ ಮಂದರ್ತಿಯಲ್ಲಿ ಮಂದರ್ತಿ ಕೇಂದ್ರ ಉಂಟು, ಇಲ್ಲಿ ಹತ್ತಿರದಲ್ಲಿ ತೆಕ್ಕಟ್ಟೆ ಯಶಸ್ವಿ ಕಲಾವೃಂದದ ವತಿಯಿಂದ ಅಲ್ಲಿ ಚಂಡೆ ಮದ್ದಲೆ ಭಾಗವತಿಗೆ ಹೆಜ್ಜೆಗಾರಿಕೆ ಈ ಒಂದು ತರಗತಿ ಆಗ್ತಾ ಇದೆ.
ಹಾ.
ಅಲ್ಲಿಯೂ ಹೊಸ ಪ್ರತಿಭೆಗಳಿದ್ದಾರೆ.
ಹಾ.
ಆದ್ರೆ ಇನ್ನೊಂದೆಂತಂದ್ರೆ ಅವರೆಲ್ಲ ಶಾಲೆಗೆ ಹೋಗುವವರು, ಅಂದ್ರೆ ಉದ್ಯೋಗ ಒಳ್ಳೆ ಎಜುಕೇಶನ್ ಆಗಿ ಉದ್ಯೋಗಕ್ಕೆ ಹೋದ್ರೆ ಅವ್ರು ಇದು ಈ ಕ್ಷೇತ್ರಕ್ಕೆ ಸಿಗುದಿಲ್ಲ, ಹಾಗೆ ಹಾ ಬಿಟ್ಟು ಬಿಡ್ತಾರೆ.
ಹಾ. ಇದನ್ನು ಬಿಟ್ಟು ಬಿಡ್ತಾರೆ, Part time.
ಹಾ ಹೌದು. ಹಾಗಂತ ಅಲ್ಲಿ ಒಳ್ಳೊಳ್ಳೆ ಪ್ರತಿಭೆಗಳಿದ್ದಾರೆ, ನಮಗಿಂತಲೂ ಚಂದ ಬಾರಿಸುವ ಮಕ್ಕಳಿದ್ದಾರೆ. ಹಾಗೆ
ಅದೇ ಕೋಟ ಶಿವರಾಮ್ ಕಾರಂತರು ನಿಮ್ಗೆ ಅವರ ಕೇಂದ್ರ ಉಂಟು ಇಲ್ಲಿ, ಅದರಲ್ಲಿ ಸೇವೆ ಮಾಡಿದ್ದೀರಾ ಆ ಕೇಂದ್ರದಲ್ಲಿ?
ಹೌದು. ಇಲ್ಲ, ಕೇಂದ್ರದಲ್ಲಿ ಮಾಡಿದಿಲ್ಲ. ಅಂದ್ರೆ ಮೊದ್ಲು ಇಲ್ಲಿ ಕೋಟದಲ್ಲೇ ಇದ್ದಿತ್ತು, ಇಲ್ಲಿ ಪ್ರವಾಸಿ ಮಂದಿರ ಅಂತ ಇದ್ದಿತ್ತು.
ಹ.
ಅವಾಗ ಕಟ್ಟಡ ಶಿವರಾಮ ಕಾರಂತರದ ಕಟ್ಟಡ ಇರ್ಲಿಲ್ಲ. ಈಗ ಅದು ಸಾಲಿಗ್ರಾಮಕ್ಕೆ ಮಾಲಿನಿ ಮಲ್ಯ ಅವರ ನೇತೃತ್ವದಲ್ಲಿ ಸಾಲಿಗ್ರಾಮದಲ್ಲಿ ಹೊಸ ಕಟ್ಟಡ ಆಗಿ ಆಗಿದೆ. ಅಂದ್ರೆ ನಾವು ಕಲಿಬೇಕಿದ್ರೆ ಸ್ವಂತ ಕಟ್ಟಡ ಇರ್ಲಿಲ್ಲ ಆಗಿತ್ತು.
ಹಾಗೆ ನಿಮ್ಮ ಯಜಮಾನರ ಬಗ್ಗೆ ಹೇಳುದಾದ್ರೆ, ನಿಮ್ಮ ಮೇಳ ಪ್ರಸ್ತುತ ಗೋಳಿಗರಡಿ ಮೇಳದಲ್ಲಿ ಸೇವೆ ಸಲ್ಲಿಸ್ತೀರಲ್ಲ, ಆ ಯಜಮಾನರ ಬಗ್ಗೆ ಹೇಳ್ತಾರೆ, ಅವರ ಸಪೋರ್ಟ್ ಹೇಗೆ?
ಹೌದು ಹೌದು. ಅಲ್ಲ, ಅವರ ಅವ್ರಿಗೆ ಅಂದ್ರೆ ಯಜಮಾನ್ರು ಅಂದ್ರೆ ಅವರು ನಮ್ಮಲ್ಲಿ ಒಬ್ರಾಗಿದ್ರು ಅವರು.
ಹಾ.
ಅದು ನಾನು ಹೊಸದಾಗಿ ಹೇಳ್ಬೇಕಿಲ್ಲ. ಗೋಳಿಗರಡಿ ಯಜಮಾನ್ರು ಹೇಗೆ ಅಂತ ಹೇಳಿ ಎಲ್ರಿಗೂ ಹೆಚ್ಚಾಗಿ ಗೊತ್ತಿರುತ್ತೆ. ಆ ನಿಮ್ಮ ಯಜಮಾನ್ರು ಪಾಪದವ್ರು ಅಂತ ಅವ್ರು ಹಾಗೆ, ಅವರು ಅಂದ್ರೆ ಜನ ಹೇಳ್ತಾರಂತಲ್ಲ, ಹಾಗೆ ಇದ್ದದ್ದು ಹಾಗೆ. ಅವರು ಯಾವ್ದಾದ್ರು ಒಂದೀಗ ಅಂದ್ರೆ ನಾನ್ ನಾನ್ ಯಾವ್ದು ಸಮಸ್ಯೆ ಹೇಳಿದಿಲ್ಲ, ಯಾರಾದ್ರೂ ಒಂದ್ ಸಮಸ್ಯೆ ಹೇಳಿದಿದ್ರೆ ಒಂದ್ ನೀವು ನೀವೇ ಸುಧಾರಿಸ್ಕೊಳ್ಳಿ ಅಷ್ಟೇ ಅಷ್ಟೇ ಹೇಳಿ ಬಿಡ್ತಿದ್ರು ಬಿಟ್ರೆ ಒಬ್ರಿಗೆ ಜೋರ್ ಮಾಡುವುದಾಗ್ಲಿ ಅದು ಹಾಗಾಯ್ತಾ ಹೀಗಾಯ್ತಾ ಹಾಗಿಲ್ಲ.
ಹಾ. ಹಾಗೆ ಕಲಾವಿದರು ನಿಮ್ಗೆ ಏನಾದ್ರು ಹೇಳಿದ್ದು ಉಂಟಾ, ನೀವು ಮದ್ದಲೆ ಬಾರಿಸಿದ್ ಹಾಗಾಯ್ತು ಹೀಗಾಯ್ತು ಅಂತ ಇನ್ಸಿಡೆಂಟ್?
ಇಲ್ಲ, ಆ ತರ ಯಾವ್ದು ಹೇಳಿದ್ದಿಲ್ಲ. ಅಂದ್ರೆ ನಾನು ಅವ್ರ ಜೊತೆಗೆ ಹೆಚ್ಚಾಗಿ ಮಿಂಗಲ್ ಆಗಿರ್ತಿದ್ದೆ.
ಹಾ.
ಒಂದು ಸಲಿಗೆಯಿಂದ ಅವ್ರು ಹೇಳ್ತಿದ್, ನಾನ್ ತ- ನನ್ನ ತಪ್ಪುಗಳನ್ನು ಸಲಿಗೆಯಿಂದ ಹೇಳ್ತಿದ್ಲ್ವೋ ಇಲ್ಲೋ ಹೇಳ್ತಿದ್ರೆ ಇಲ್ಲವೋ ಗೊತ್ತಿಲ್ಲ ನಂಗೆ.
ಹಾ.
ಒಟ್ಟಾರೆಯಾಗಿ ನಂಗೆ ಅಂತ ಹೇಳುದಿಲ್ಲ ಆಯ್ತು.
ಕಲಾ ಆಗ್ಬೋದು ಸಂತೋಷವಾದಂತಹ ದಿನ ಯಾವ್ದಾದ್ರು ಉಂಟಾ?
ಹಾ, ಇಲ್ಲ, ಆ ತರದ್ದೆಂತ.
ನಿಮ್ಮ ಯಕ್ಷಗಾನದ
ನಾನು ಹೆಚ್ಚಾಗಿ ನಾನು ಯಾವಾಗ್ಲೂ ನಾನು ಎಷ್ಟು ಹಾ ನಗು ಮುಖದಲ್ಲೇ ಇರುದು.
ನಗುಮುಖ.
ಈಗ ಮನೆ ಕಡೆ ಎಂತ ಸಮಸ್ಯೆ ಇದ್ರು ಅಲ್ಲಿ ನಾನು ಅದನ್ನ ಇದ್ ಮಾಡ್ಕೊಳ್ಳೋದಿಲ್ಲ. ಹಾ, ಫ್ರೆಂಡ್ಲಿ ಆಗಿ ಆ, ತಮಾಷೆಯಾಗಿ ಇರ್ತಿದ್ದೆ. ಮತ್ತೆ ಹೆಚ್ಚೊತ್ತು ಅಲ್ಲಿರುವುದು ಕಡಿಮೆ. ಇದ್ದದ ಸ್ವಲ್ಪ ಹೊತ್ತು ನಮ್ಮ ಕೆಲಸ ಆಯ್ತು, ಒಂದ್ ಸ್ವಲ್ಪ ಹೊತ್ತು ಎಲ್ಲರೂ ಮಾತಾಡ್ಸುದು, ಹೊರಡುದು, ಹಾಗೆ ಮಾಡುದು.
ನಿಮ್ಮ ವೈವಾಹಿಕ ಜೀವನ ಬಗ್ಗೆ ಹೇಳುದಾದ್ರೆ?
ಹ್ಮ್. ಆ ನಾನು ಮದುವೆ ಆದದ್ದು ತಡ, ಅಂದ್ರೆ ಮನೆ ಕಡೆ ಸಮಸ್ಯೆ ಒಳಗಿಂದ ಆ, ಒಂದ್ ಎರಡು ವರ್ಷ ಆಯ್ತು ಈಗ ಮದುವೆ ಆಗಿ. ಆ, ಹೆಂಡತಿ ಸುಮತಿ ಅಂತ, ಇಲ್ಲಿ ಹತ್ತಿರದ ಆ ಸಾಸ್ತಾನ.
ಯಕ್ಷಗಾನಕ್ಕೆ ಬಂದ ಮೇಲೆ ಮನೆ ಕಟ್ಟಿದ್ರ ಅಥವಾ ಮೊದ್ಲೇ ಮನೆ ಕಟ್ಟಿದ್ರ?
ಮೊದ್ಲು ಸಣ್ಣ ಮನೆ ಇದ್ದಿತ್ತು.
ಹಾ.
ಆ, ಈಗ ಮ- ಹೊಸ ಮನೆ ಆಗಿ ಒಂದು ಮೂರು ಮೂರು ವರ್ಷ ಆಯ್ತು. ಇದು ನಾನು ಅಣ್ಣ ಸೇರಿ ಒಟ್ಟಿಗೆ.
ಸ್ಟಾರ್ಟಿಂಗ್ ಯಕ್ಷಗಾನಕ್ಕೆ ಹೋಗುವಂತಹ ನಿಮ್ಮ ಮನೆ ಪರಿಸ್ಥಿತಿ ಅಂದ್ರೆ ಆ ಸ್ಥಿತಿ ಹೇಗಿತ್ತು?
ಮೇಳಕ್ಕೆ ಹೋಗುವ ಆವಾಗ ಸಣ್ಣ ಮನೆ ಇದ್ದಿತ್ತು.
ಹಾ. ಹಾ.
ನಾನು, ಅಪ್ಪ, ಅಮ್ಮ, ಆ, ಈ- ಈಗ ನನ್ನ ಜೊತೆ ಇದ್ದ ಅಣ್ಣ. ಅವ್ರ ಮೊದ್ಲೇ ಫ್ಯಾಮಿಲಿಯಾಗಿ ದೂರ ಇದ್ದಿದ್ದು, ದೊಡ್ಡ ಅಣ್ಣ. ಅಂದ್ರೆ ಕೆಲಸದ ನಿಮಿತ್ತ ಹೊರಗಡೆ ಇರ್ತಿದ್ರು ಹಾಗೆ.
ದೂರ.
ಆ, ಆವಾಗ ಸಣ್ಣ ಮನೆ ಇದ್ದಿತ್ತು. ಅಂದ್ರೆ ಆವಾಗೆಲ್ಲ ಅಷ್ಟು ಆರ್ಥಿಕವಾಗಿ ಇದಾಗಿರ್ಲಿಲ್ಲ, ಇರ್ಲಿಲ್ಲ ನನಗೆ.
ಡೆವಲಪ್ಮೆಂಟ್.
ನಾನು ಆರ್ಥಿಕವಾಗಿ ಬೆಳೆದದ್ದಿದ್ರೆ ನನ್ಗೆ ಯಕ್ಷಗಾನ ಯಕ್ಷಗಾನ ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ನಾನು, ಅಂದ್ರೆ ಈಗ ಮದ್ದಲೆಗಾರಿಕೆ ಅಂತಲ್ಲ, ಮೊದಲು ನಾನು ಊರರ ಜೊತೆ ಮೇಕಪ್ಗೆ ಹೋಗ್ತಿದ್ದೆ.
ಯಕ್ಷಗಾನ.
ಶಾಲಾ ದಿನಗಳಲ್ಲೇ ನಾನು ಹೋಗ್ತಿದ್ದೆ. ಆವಾಗೆಲ್ಲ ನಂಗೆ ಅವ್ರು ತುಂಬಾ ಸಹಕಾರಿಯಾಗಿದ್ದರು. ಅಂದ್ರೆ ಗೋವಿಂದ ಉರಾಳ್ರು. ಎಲ್ಲಿ ತನಕ ಅಂದ್ರೆ ನಂಗೆ ನಾನು ಪಿ ಯು ಮಾಡುವ ತಲೆಯಲ್ಲಿ ಇರ್ಲಿಲ್ಲ. ಅಂದ್ರೆ ಫೀಸ್ ಎಲ್ಲ ಜಾಸ್ತಿ ಇದ್ದಿತ್ತು ಅವಾಗ. ಆ, ಹೌದು, ಅದು private college, Viveka junior college.
ಕಷ್ಟ.
ಆ, ಅಲ್ಲಿಗೆಲ್ಲ ನ- ಅವರೇ ನನಗೆ ಶಾಲಾ ಫೀಸ್ ಕಟ್ಟಿ, ಮತ್ತೆ ಅವಾಗೆಲ್ಲ ಸ- ಈಗ ಈಗೆಲ್ಲ ಬೈಕ್, ಅವಾಗೆಲ್ಲ ಸೈಕಲ್, ನಾವು ನಡೆದು ಹೋಗ್ತಿದ್ವಿ, ಬಸ್ಗಳು ಇರ್ಲಿಲ್ಲ. ಆ, ಅವರೇ ನನಗೊಂದು ಸೆಕೆಂಡ್ ಹ್ಯಾಂಡ್ ಸೈಕಲ್ ತೆಗ್ಸಿ ತೆಗ್ಸಿಕೊಟ್ಟು ಕಾಲೇಜಿಗೆ ಹೋಗು ಅಂತ ಹೇಳ್ತಿದ್ರು. ಆ, ಅಲ್ಲಿ ನಾನು ಕಾಲೇಜ್ ಮುಗಿಸಿ ಸಂಜೆ ಅವ್ರ ಜೊತೆಗೆ ಮೇಕಪ್ಗೆ ಹೋಗ್ತಿದ್ದೆ. ಅಲ್ಲೇ ರಾತ್ರಿ ಉಳಿದು ಬೆಳಿಗ್ಗೆ ಮನೆ ಬಂದು ಸ್ನಾನ ಮಾಡಿ ತಿಂಡಿ ಮಾಡಿ ಮ- ಮತ್ತೆ ಅಂದ್ರೆ ತಿಂಡಿ ಅಂದ್ರೆ ಆವಾಗೆಲ್ಲ ಗಂಜಿ ಊಟ, ತಂಗುಳನ್ನ ಊಟ ಇದೆ, ಅದೇ ತಿಂಡಿ ಆಗಿದೆ. ಹಾಗೆ.
ಮೇಕಪ್ ಈಗಲೂ ಕೂಡ ಹೋಗ್ತೀರಾ?
ಈಗಲೂ ಹೋಗ್ತೇನೆ.
ಈಗ
ಅಂದ್ರೆ ಅವ ಅಂದ್ರೆ ಆ, ಮೇಳ ತಿರುಗಾಟ ಇದ್ದಾಗ ಅನಿವಾರ್ಯ ಇದ್ರೆ ಮಾತ್ರ ಹೇಳ್ತೇನೆ ಅಂತ ಹೇಳ್ತಾರೆ. ಅಂದ್ರೆ ಮೇಳಕ್ಕೂ ತೊಂದರೆ ಆಗಬಾರ್ದು ಅಂತ. ಅಂತ ಅನಿವಾರ್ಯತೆ ಇದ್ರೆ ಆ, ನಮ್ಮ ಪ್ರಧಾನ ಮೊದಲೆಗಾರರಿಗೆ ನಾನು ಅಡ್ಜಸ್ಟ್ ಮಾಡ್ಕೊಂಡು ನಾನು ಎರಡನೇ ಬರ್ತೇನೆ ಅಂತೇಳಿ ಮೊದಲು ಮೇಕಪ್ಗೆ ಹೋಗಿ ಆ ನಂತರ ಮೇಳಕ್ಕೆ ಹೋಗ್ತದೆ. ಹಾಗೆ.
ಈಗ ಅನಿವಾರ್ಯ ಬಿದ್ದಂತಹ ಸಂದರ್ಭದಲ್ಲಿ ಮೇಳದಲ್ಲಿ ಕೂಡ ವೇಷ ಮಾಡಿದ್ದ?
ವೇಷ ಮಾಡ್ಲಿಲ್ಲ, ಚಂಡೆ ಬಾರಿಸಿದ್ದೆ.
ಚಂಡೆ.
ಅಂದ್ರೆ ಒಬ್ಬ ಚಂಡೆಗಾರ ರಜೆ ಇದ್ದು ಮತ್ತೊಬ್ಬ ಚಂಡೆಗಾರರಿಗೆ ಗೊತ್ತಿಲ್ಲದೆ, ಅಂದ್ರೆ ಬೇಕಂತ ಮಾಡಿದ್ದಲ್ಲ, ಅವನು ರಜೆ ಇದ್ದ ಅಂತ ಗೊತ್ತಿಲ್ಲ, ಅವನಿಗೆ ಆರಾಮಿಲ್ಲ ಅಂತ ಹೇಳಿ ರಜೆ ಮಾಡಿದ. ಮತ್ತೊಬ್ಬ ಚಂಡೆಗಾರನಿಗೆ ಗೊತ್ತಿಲ್ಲ, ಅಂದ್ರೆ ಪ್ರಧಾನ ಚಂಡೆಗಾರನಿಗೆ ಗೊತ್ತಿಲ್ಲ, ಬೇಗ ಬರ್ಬೇಕಿತ್ತು, ಬರ್ಲಿಲ್ಲ. ಅವಾಗ ಇನ್ ನಮ್ಮ ಇನ್ನೊಂದು ಮದ್ದಲೆಗಾರರು ನಮ್ಮಲ್ಲಿ ಅವರು ಚಂಡೆ ಬಾರಿಸ್ತಿದ್ರು. ಆ ನಾನು ಅವರು ಆಚೆ ಈಚೆ ಮಾಡ್ಕೊಳ್ತಿತ್ತು. ಅವ್ರು ಮೊದ್ಲಿಗೆ ಬಂದು ನಾನು ಚಂಡೆ ಸ್ವಲ್ಪ ಹೊತ್ತು ಕೂತ್ಕೊಂಡು, ಇನ್ನೊಬ್ಬ ಚಂಡೆಗಾರ ಬರುವಾಗ ಪ್ರಧಾನ ಚಂಡೆಗಾರ ಬರೋ ತನಕ ನಾನು ಚಂಡೆ ಬಾರಿಸ್ತಿದ್ದೆ. ಹಾಗೆ ಆ ತರ ಆದದ್ದುಂಟು.
ನಿಮ್ಮ ಸ್ನೇಹಿತರು ಅಂತ ಅಂತ ಹೇಳಿದ್ರಿ ರವಿರಾಜ್ ಅವರು, ಅವರ ಸಾವಿನ ಸ್ಥಿತಿ ಅಥವಾ ವಿಷಯವನ್ನ ಕೇಳಿದಾಗ ಸ್ಥಿತಿ ಹೇಗಿತ್ತು ನಿಮ್ಮಲ್ಲಿ, ಚೌಕಿಯ ವಾತಾವರಣ?
ಹ್ಮ್ ನಾನು ಆವಾಗ ಮೇಳಕ್ಕೆ ಹೋಗ್ತಿರ್ಲಿಲ್ಲ, ಅಂದ್ರೆ ಆ ವೃತ್ತಿಗಾಗಿ ವೃತ್ತಿ ಮೇಳಕ್ಕೆ ಹೋಗ್ತಿರ್ಲಿಲ್ಲ ಆಯ್ತು.
ಹಾ, ಅಪರೂಪ.
ಹಾ, ಅಪರೂಪಕ್ಕೆ ಹೋಗ್ತಿದ್ದೆ.
ಹಾ.
ಅದೇ ನಾನು ಆ, ಪಾತ್ರೆಗಳ ಕಾರಿನ ಡ್ರೈವರ್ ಆಗಿ ಹೋಗ್ತಿದ್ದೆ.
ಹಾ.
ಅವತ್ತು ಸಹ ನಾನು ಅಲ್ಲಿ ಇದರಲ್ಲಿ ಆಜ್ರಿ ಮೇಳದಲ್ಲೇ ಇದ್ದಿದ್ದೆ. ಹೀಗಂತ ಗೊತ್ತಾಯ್ತು. ಅಂದ್ರೆ ನಮ್ಗೆ ಗೊತ್ತಾದ ತಡ ಹೊಸ ಅಂಗಡಿಯಿಂದ ಒಳಗೆಲ್ಲ ಯಕ್ಷಗಾನ ಆಜ್ರಿ ಮೇಳದ್ದು, ಅಂದ್ರೆ ನೆಟ್ವರ್ಕ್ ಇಲ್ಲದ ಇದು ಏರಿಯಾ.
ಹಾ.
ಹಾಗಾಗಿ ಬೆಳಿಗ್ಗೆ ಗೊತ್ತಾದ ನಂತರ ನಾವು ಕಡೆಗೆಲ್ಲ ಹಾಸ್ಪಿಟ್ಲಿಗೆಲ್ಲ ಹೋದ್ವಿ, ಆ ಮಣಿಪಾಲ ಹಾಸ್ಪಿಟ್ಲಿಗೆ. ಅಂದ್ರೆ ಅಷ್ಟೊತ್ತಿಗೆಲ್ಲ ಆಯ್ತು ಹೇಳಿ ಕನ್ಫರ್ಮ್ ಆಗಿದ್ದಿತ್ತು.
ಹಾ.
ಹಾಗೆ ಮನೆಗೆ ಬರುವ ತನಕ ಎಲ್ಲ ಇದ್ದಿದ್ದು. ಅಂದ್ರೆ ಆವಾಗೆಲ್ಲ ಸ್ವಲ್ಪ ನೋಡ್ಲಿಕ್ಕೆ ಹಿಂಜರಿತಿದ್ದೆ.
ಹಾ. ಬಾಡಿ.
ಹಾ, ಅದು ಅಂದ್ರೆ ಈ ಆಕ್ಸಿಡೆಂಟ್ ಆದದ್ದೆಲ್ಲ ನೋಡ್ತೇನೆ, ಅವರಿಗೆಲ್ಲ ಹೆಲ್ಪ್ ಮಾಡ್ತೇನೆ. ನಂಗೆ ಈ ಡೆಡ್ ಬಾಡಿ ನೋಡ್ಲಿಕ್ಕೆ ಒಂಥರ ಅಂದ್ರೆ ಜೊತೆಗೆ ಅಷ್ಟು ಸಲಿಗೆಯಿಂದ ಇದ್ದದಲ್ಲ, ಹಾ ಹಾಗಾಗಿ.
ಹೌದು, ಬೇಸರ. ಸುಬ್ರಹ್ಮಣ್ಯ ಆಚಾರ್ಯ ಅವರ ಜೊತೆ ಒಡನಾಟ ಅಥವಾ ಅವರ ಜೊತೆ ಮದ್ದಲೆ ಬಾರಿಸಿದಂತಹ ಅನುಭವ ಉಂಟಾ?
ಆ ಒಡನಾಟ ಅಂದ್ರೆ ನಾನು ಮೇಕಪ್ಗೆ ಹೋದಾಗೆಲ್ಲ ಸಂಘದಾಟಗಳಿಗೆಲ್ಲ ಸಿಗ್ತಿದ್ರು. ಅದು ಮೊದ್ಲೆಗಾರಿಕೆಗೆ ಅಂದ್ರೆ ನಾನು ಯಕ್ಷಗಾನದಲ್ಲಿ ಅಂದ್ರೆ ಯಕ್ಷಗಾನದಲ್ಲಿ ಅವರ ಒಡನಾಟ ಇಲ್ಲ. ನಾನು ಈ ಮಧ್ಯೆ ಮೇಳಕ್ಕೆ ಹೋಗಕ್ಕಿದ್ ಹೋಗ್ಲಿಕ್ಕಿದ್ದು ಮೊದಲೇ ಶನಿದೇವರ ಕತೆಗೆಲ್ಲ ಹೋಗ್ತಿದ್ದೆ ನಾನು. ಇಲ್ಲಿ ಪರಂಪಳ್ಳಿಯಲ್ಲಿ ಒಂದು ಶನಿಕಥಾ ಮಂಡಳಿ ಅಂತ ಆ ಒಂದು ಮಂಡಳಿ ಇದೆ, ಅವರ ಟೀಮಿಗೆ ನಾನು ಕಾಯಮಾಗಿ ಹೋಗ್ತಿದ್ದೆ. ಈಗಲೂ ಸಹ ಹೋಗ್ತಿದ್ದೆ. ಮೇಳದಲ್ಲಿ ಮುಗಿಸಿ ನಾನು ಎರಡನೇ ಮದ್ದಲೆಗಾರ ಆಗಿ ಹೋಗ್ತಿದ್ದೆ. ಅಂದ್ರೆ ಅಲ್ಲಿ ಎರಡು ಒಂದನೇ ಎರಡನೇ ಅನ್ನೋ ಕ್ರಮ ಇಲ್ಲ, ನಮ್ಗೆ ಅನುಕೂಲಕ್ಕೆ ಆಚೆ ಈಚೆ ಮಾಡ್ಕೊಳ್ಳೋದು ಹಾಗೆ.
ಶನಿ ಶನಿದೇವರ ಕಥೆ ಅಂತ ಹೇಳಿದ್ರೆ ಯಾವ ರೀತಿ?
ಶನಿದೇವ್ರ ಕತೆ ಅಂದ್ರೆ ಹಿಂದೆ ಎಲ್ಲ ಹಿಂದೆ ಎಲ್ಲ ಶನಿದೇವ್ರ ಕಥೆಯನ್ನ ಅಂದ್ರೆ ಉದ್ದಕ್ಕೆ ಓದಿ ಹೇಳ್ಕಂತ ಹೋಗುದು, ಅರ್ಥ ಹೇಳುದು ಹೀಗೆ.
ಹಾ.
ಅಂದ್ರೆ ಪದ್ಯ ಯಕ್ಷಗಾನದ ಛಂದಸ್ಸಿಗೆ ಅನುಗುಣವಾಗಿಲ್ಲ. ಅಂದ್ರೆ ಈಗೆಲ್ಲ ಅಂದ್ರೆ ನೋಡುವವರಿಗೂ ಬೇಸರ ಆಗ್ಬಾರ್ದು, ಬೆಳಗ್ಗೆ ತನಕ ನಿದ್ದೆ ಬಿಟ್ಟು ಕೆಲವರು ಕೂತ್ಕೊಂಡಿರ್ತಾರೆ ಕತೆ ನೋಡ್ಲಿಕ್ಕೆ, ಅದಕ್ಕೋಸ್ಕರ ಅವ್ರಿಗೆ ಬೇಸರ ಆಗ್ಬಾರ್ದು ಹೇಳಿ ಚಂಡೆ ಮದ್ದಲೆನೆಲ್ಲ ಬಳಸಿ ಕೆಲವು ಕಡೆ ಅದೇ ಕ್ರಮವೂ ಇದೆ ಈಗ. ಈಗ ಎಲ್ಲ ಹೆಚ್ಚಿನಾಗಿ ಹೆಚ್ಚಿನ ಕಡೆ ಈ ಚಂಡೆ ಮದ್ದಲೆ ಬಳಸಿ ಯಕ್ಷಗಾನ ಭಾಗವತರನ್ನ ಹಾಕಿ ಪದ್ಯ ಆಡಿಸ್ತಾ ಇದ್ದಾರೆ. ಅಂದ್ರೆ ಅಂದ್ರೆ ಕೆಲವು ಅಕ್ಷರ ಬಿಟ್ಟು ಕೆಲವು ಅಕ್ಷರ ಸೇರಿಸ್ಕೊಂಡು ಹೀಗೆಲ್ಲ ಮಾಡ್ಬೇಕಾದ ಇದಿರ್ತದೆ. ಹಾ, ಅಂದ್ರೆ ನಮಗೆ ಸಮಸ್ಯೆ ಅಲ್ಲ, ಚಂಡೆ ಮದ್ದಲೆಯವರಿಗಲ್ಲ, ಅದು ಭಾಗವತರಿಗೆ ಸಮಸ್ಯೆ.
ಪದ್ಯಕ್ಕೆ ಸಿಗುವ ಹಾಗೆ.
ಅಂತ ಒಂದು ಕಾರ್ಯಕ್ರಮದಲ್ಲಿ ಇಲ್ಲಿ ಸಾಹೇಬ್ರಕಟ್ಟೆ ಶನೀಶ್ವರ ದೇವಸ್ಥಾನದಲ್ಲಿ ಒಂದು ಒಮ್ಮೆ ಶನಿದೇವರ ಕಥೆ ಆಗಿದೆ. ಆ ಸುಬ್ರಹ್ಮಣ್ಯಾಚಾರ್ಯ ಅವರು ತೀರಿ ಹೋಗುವ ಒಂದು ಎರಡು ವರ್ಷ ಮೊದ್ಲೇ ಆವಾಗ ಅಲ್ಲಿಗೆ ಬಂದಿದ್ರು. ಅಂದ್ರೆ ಅಲ್ಲಿಗೆ ಸಂಬಂಧಪಟ್ಟವರು ಅವರನ್ನ ಕರೆಸಿದ್ರು, ಅವರನ್ನ ಮತ್ತೆ ಮಂದರ್ತಿ ಮಹೇಶ್ ಮಂದರ್ತಿ ಅವರನ್ನ. ಆವಾಗ ಮಹೇಶ್ ಮಂದರ್ತಿ ಅವರು ಚಂಡೆ ಗೆದ್ದಿದ್ರು, ನಾನು ಮೊದ್ಲೇ ಗೆದ್ದಿದ್ದೆ. ಆ ಸುಬ್ರಹ್ಮಣ್ಯ ಆಚಾರ್ಯ ಒಡನಾಟ ಅದೇ ನನಗೆ. ಅದು ತುಂಬಾ ಖುಷಿ ಆಯ್ತು. ಅಂದ್ರೆ ನಾನ್ ನಾನ್ ತುಂಬಾ ಪ್ರೀತಿಯಿಂದ ಒಪ್ಪಿಕೊಳ್ಳುವ ಭಾಗವತ ಅಂದ್ರೆ ಅಂದ್ರೆ ಎಲ್ಲಾ ಭಾಗವತರು ಪ್ರೀತಿಯಿಂದ ಒಪ್ಕೊಳ್ಳೋದು. ಅಂದ್ರೆ ನನಗೆ ಖುಷಿ, ಅತ್ಯಂತ ಖುಷಿ ಅಂದ್ರೆ ಹೆರಂಜಾಲ್ ಗೋಪಾಲ್ ಗಾಣಿಗರು ಮತ್ತೆ ನಗರ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯಾಚಾರ್ಯ ಮತ್ತೆ ಸುಬ್ರಹ್ಮಣ್ಯ ಧಾರೇಶ್ವರ್. ನನಗೊಂದು ಬೇ ಬೇಸರ ಅಂದ್ರೆ ಸುಬ್ರಹ್ಮಣ್ಯ ಧಾರೇಶ್ವರ್ ಜೊತೆಗೆ ಒಮ್ಮೆ ಆದ್ರೂ ಅಂದ್ರೆ ಒಂದು ಪದ್ಯಕ್ಕಾದ್ರೂ ಕೂತ್ಕೊಳ್ಬೇಕು ಅನ್ನುವ ಆಸೆ. ನಾನು ಮೊದ್ಲಿಂದಲೂ ನಂಗೆ ಸುಬ್ರಹ್ಮಣ್ಯ ಧಾರೇಶ್ವರ್ ಅಂದ್ರೆ ಈ ಕ್ಯಾಸೆಟ್ ಕಾಲದಿಂದ ಅವರಂದ್ರೆ ಭಾರಿ ಇಷ್ಟ. ಹಾಗೆ
ಹೆರಂಜಾಲ ಗೋಪಾಲ ಗಾಣಿಗರವರ ಜೊತೆ ಅನುಭವ ಉಂಟಾ?
ಅವರ ಜೊತೆಗೂ ಹಾಗೆ ನಂಗೆ ಅಂದ್ರೆ ವೃತ್ತಿ ಮೇಳದಲ್ಲಿ ಅಲ್ಲ, ಆ ಸಂಘದ ಆವಾಗ ಆ ಕಡೆ ತುಂಬಾ ಕುಂದಾಪುರದಿಂದ ಆ ಕಡೆ ತುಂಬಾ ಹಲವಾರು ಸಂಘಗಳು. ಅವಾಗ ಇವಾಗೆಲ್ಲ ಸಂಘಗಳು ಕಡಿಮೆ, ಅವಾಗ ತುಂಬಾ ಅಂದ್ರೆ ಮೇಕಪ್ಪಿಗೆ ಹೋಗ್ತಿದ್ದಾಗ ಆ ನಾವು ಬೆಳಗಿನ ಜಾವ ಈ ನಮ್ಗದೇ ಅದೇ ಇವರು ಬಿದ್ಕಲ್ಕಟ್ಟೆ ಕೃಷ್ಣಾಚಾರ್ಯ ಕಾರಣ ಈ ಸಂಘದಲ್ಲೆಲ್ಲ ಹೋಗಿ ಕೂತ್ಕೊಳ್ಳಿಕ್ಕೆ ಅಂದ್ರೆ ಪರಿಚಯ ಮಾಡಿಕೊಟ್ಟವರು. ಅಂದ್ರೆ ಆ ಕಡೆ ಕಡೆಗೆ ಅಂತ ಅಂದ್ರೆ ಸಂಘದ ಕಲಾವಿದ್ರು ಹೇಳ್ತಿದ್ರು, ಸ್ವಲ್ಪ ಹೊತ್ತು ಮೊದ್ಲೇ ಬಾರಿಸಿ ಚಂಡೆ ಬಾರಿಸಿ ಅಂತ. ಆವಾಗ ಅವ್ರು ಭಾಗವತಿಗೆ ಬರ್ತಿದ್ರು. ನಾನು ಅವರಿಗೆ ಹೆದರ್ ತುಂಬಾ ಹೆದರ್ತಿದ್ವಿ. ಅಂದ್ರೆ ನಾನು ಅಂತಲ್ಲ, ಹಿರಿಯ ಮೊದ್ಲೆಗಾರರು ಚಂಡೆಗಾರರು ಎಲ್ಲ ಹೆದರ್ತಾರೆ ಗೋಪಾಲ್ ಗಾಣಿಗರು ಅಂದ್ರೆ. ಆ ಅದು ನಾನು ಅವ್ರಿಗೆ ಕೇಳಿ ಕೇಳ್ಕೊಂಡು ಹೋಗ್ತಿದ್ದೆ. ಬರುದಾ, ಹಾ ಬಾ ಕೂತ್ಕೋ ಬಾ ಅಂತಿದ್ರು. ಅವ್ರು ಕರೆದ್ರು ನಾವು ಕೂತ್ಕೊಳ್ಳೋ ಹೆದರಿಯೇ ಕೂತ್ಕೊಳ್ತಿದ್ವು. ಹಾಗೆ ಅಂದ್ರೆ ಎಲ್ಲಿ ತಪ್ಪು, ನಾವು ತಪ್ಪು ಮಾಡುದಿಲ್ಲ ಅಂತಲ್ಲ, ತಪ್ಪೇ ಮಾಡುದು, ಆದ್ರೆ ಅವ್ರ ಆ ಹೆದರಿಯೂ ತಪ್ಪು ಮಾಡ್ತಿದ್ವು ನಾವು. ಹಾಗೆ
ಈಗ ಮೇಳಕ್ಕೆ ಕರೆ ಬಂದಂತಹ ಸಂದರ್ಭದಲ್ಲಿ ನೀವು ಮೇಳಕ್ಕೆ ಹೋಗುವಾಗ ಭಯ ಇದ್ದಿತ್ತ, ಏನ್ ಹೇಳ್ತಾರೋ ಅಂತ? ಆ ಭಾಗವತರು ಅಥವಾ ಚಂಡೆಯವರು
ಭಯ ಇರ್ಲಿಲ್ಲ. ಅಂದ್ರೆ ಭಯ ಇರ್ಲಿಲ್ಲ ಅಂದ್ರೆ ನಾನು ಆಜ್ರಿ ಮತ್ತೆ ನೀಲಾವರ ಮೇಳ ಎರಡು ಕಡೆ ತಿರುಗಾಟ ಮಾಡ್ತಿದ್ದೆ. ಅಲ್ಲಿ ಕಲಾವಿದರೆಲ್ಲ ನಂಗೆ ಹಾ ಒಡನಾಟ ಇದ್ದಿತ್ತು.
ಒಡನಾಟ. ಹಾ
ಹಾಗಾಗಿ ನಂಗೆ ಅದ್ಯಾವುದೇ ರೀತಿ ಇದಾಗ್ಲಿಲ್ಲ. ಮತ್ತೆ ಅಲ್ಲಿ ಮೇಳಕ್ಕೂ ಅನಿವಾರ್ಯತೆ ಇದ್ದಿತ್ತು ಆ ಸಂದರ್ಭದಲ್ಲಿ.
ಹಾ
ಮತ್ತೆ ಮೊದ್ಲೆಗಾರರ ಕೊರತೆ ಈಗ ಅದು ಇವ ಇವಾಗ್ಲೂ ಕಡಿಮೆ.
ಹಾ.
ಅಂದ್ರೆ ಮೊದ್ಲೆಗಾರ ಮೊದ್ಲೆಗಾರಿಕೆ ಕಲ್ತವ್ರು ತುಂಬಾ ಜನ ಇದ್ದಾರೆ, ಬಟ್ ಯಾರು ಮೇಳಕ್ಕೆಲ್ಲ ಹೋಗ್ಲಿಕ್ಕೆ ಅಷ್ಟು ಇದು ಮಾಡುದಿಲ್ಲ. ಹಾಗಾಗಿ
ನೀವೀಗ ಚಾಲುಗಳನ್ನೆಲ್ಲ ಹೊಸ ಹೊಸ ಬಾರಿಸ್ಲಿಕ್ಕೆ ಮದ್ದಲೆಯವರು ಟ್ರೈ ಮಾಡ್ತಾರೆ, ಆ ಸ್ತ್ರೀವೇಷದವರು ಕುಣಿಲಿಕ್ಕೆ ಟ್ರೈ ಮಾಡ್ತಾರೆ. ನಿಮ್ಮದೇ ಆದ ಒಂದು ಚಾಲು ಯಾವ್ದಾದ್ರು ಕ್ರಿಯೇಟ್ ಮಾಡಿದುಂಟ
ಇಲ್ಲ, ಕ್ರಿಯೇಟ್ ಮಾಡಿದಂತೆ ಇಲ್ಲ. ನಾನಂದ್ರೆ ಹೊರಗಡೆ ಇನ್ನೊಬ್ರು ಬಾರಿಸುವುದನ್ನು ನಾನು ಹೆಚ್ಚು ಅಬ್ಸರ್ವ್ ಮಾಡೋದು ಜಾಸ್ತಿ.
ಅನ್ನೋ?
ನಾನು ಹೆಚ್ಚಾಗಿ ಕಲ್ತದ್ದು ಕಂಡು ಕಲ್ತದ್ದೇ. ಈಗ ಹೊಸ ಮದ್ದಲೆಗಾರರ ಅಂದ್ರೆ ಹೊಸದಾಗಿ ಯಾವ್ದಾದ್ರು ಚಾಲು ಬಾರಿಸಿದ್ರೆ ಹಾಗೆ ಬಾರಿಸಿದ್ದನ್ನ ಅದನ್ನ ಕಂಡು ನಾನು ಮೇಳದಲ್ಲಿ ಹೇಳ್ತಿದ್ದೆ, ಇದನ್ನ ಹಾಕುವ ಅದು ಹಾಕುವ ಅಂತ ನಮ್ ಚರ್ಚೆ ಮಾಡ್ಕೊಳ್ತಿದ್ದೆ ಶ್ರೀವೇಶದವ್ರ ಜೊತೆ. ಹೇಗೆ
ನಿಮ್ಮ ಮದ್ದಲೆ ಕಂಡ ಇನ್ಸ್ಪೈರ್ ಆಗಿ ಮದ್ದಲೆ ಬರ್ಬೇಕು, ಮದ್ದಲೆಗಾರರಾಗ್ಬೇಕು ಎನ್ನುವುದಾಗಿ ನಿಮ್ಮಲ್ಲಿ ತೋಡಿಕೊಂಡದ್ದು?
ಆ ತುಂಬಾ ಜನ ಹೇಳಿದ್ದುಂಟು, ನೀವು ತುಂಬಾ ಚಂದ ಮದ್ದಲೆ ಬಾರಿಸ್ತೀರಿ. ಅದು ನಂಗೆ ನಂಗೆ ಗೊತ್ತುಂಟು ಅಷ್ಟು ಚಂದ ಅಲ್ಲ ಅಂತ, ಬಟ್ ಕೆಲವರು ಹೇಳಿದ್ದುಂಟು. ಕಲೀತಿದ್ದ ಒಬ್ಬ ಒಬ್ರು, ನೀವು ಬಾರಿಸುವಾಗ ನಂದಂದ್ರೆ ಇನ್ನೊಬ್ರು ಮೊದ್ಲೆಗಾರರಿಗೆ ಅವತ್ತು ಯಾರೋ ಒಬ್ರು ಬದ್ಲಿ ಮೊದ್ಲೆಗಾರರು ಇದ್ದಿದ್ರು ಮೇಳದಲ್ಲಿ, ಮೇಳದ ಮೊದ್ಲೆಗಾರರಲ್ಲ. ಆ ನೀವು ಬಾರಿಸುವಾಗ ಒಂದು ರೀತಿ ಸ್ವರ, ಅವ್ರು ಬಾರಿಸುವಾಗ ಒಂದು ರೀತಿ ಸ್ವರ, ಅದೇ ಮೊದಲೇ ಅಂದ್ರೆ ನನ್ನ ಮೊದಲೇ ಬಳಸ್ತಿದ್ರು. ಅದ್ಯಾಕೆ ನಿಮ್ಮ ಮೊದಲೇ ಕೈಯಲ್ಲಿ ಬೇರೆ ಅಂದ್ರೆ ಈ ಕಪಾಲ್ ಬಾರಿಸುದು, ಕೆಲವರು ಕಪಾಲ್ ಬಾರಿಸುದು ಕಡಿಮೆ, ಕಪಾಲ್ ಬಾರಿಸುವಾಗ ಶಬ್ದ ಚಂದ. ನಂಗದು ನಂಗೆ ಅದು ಕಂಡು ಕಂಡು ಅಭ್ಯಾಸ. ಅಂದ್ರೆ ನಂಗೆ ಪರಮೇಶ್ವರ್ ಮೊದಲೇ ಹೇಳಿದೆ, ಪರಮೇಶ್ವರ್ ಭಂಡಾರಿ ಅವರು ಮೊದ್ಲೇ ಅಂತ ತುಂಬಾ ಇಷ್ಟ ಅಂದ್ರೆ ಅವ್ರು ಕಪಾಲ್ ಬಾರಿಸುದು ಚಂದ, ಅದು ಅಭ್ಯಾಸ ಮಾಡ ಅದನ್ನ ನೋಡಿ ನೋಡಿ ಅಭ್ಯಾಸ ಮಾಡೋದು ಹಾಗೆ ಹೀಗಿದ್ದೆಲ್ಲ ಹೇಳಿದುಂಟು.
ಯಕ್ಷಗಾನ ಶುರುವಾಗುವಂತಹ ಸಂದರ್ಭದಲ್ಲಿ ಈ ರೀತಿ ಶ್ರುತಿಯನ್ನ ಏರಿಸಬೇಕು ಎನ್ನುವಂತಹ ಕ್ರಮ ಉಂಟು, ಅದು ಯಾವ ರೀತಿಯಲ್ಲಿ?
ಹ ಅಂದ್ರೆ ಮೊದ್ಲೆಲ್ಲ ಆ ಬಿಳಿ ಎರಡರಿಂದ ಶುರು ಮಾಡ್ತಿದ್ರು, ಇವಾಗೆಲ್ಲ ಶುರುವಾಗುವಾಗ್ಲೇ ಕಪ್ಪೆರಡಾಗಿರ್ತದೆ. ಮೊದ್ಲೆಲ್ಲ ಆ ನಾವು ಕೇಳಿದ್ದು ಕಂಡಿದ್ದ ಪ್ರಕಾರ ಹೆಚ್ಚಂದ್ರೆ ಬಿಳಿ ಮೂರು ಬಿಳಿ ನಾಲ್ಕು ಅಷ್ಟೇ, ತೀರಾ ಹೆಚ್ಚಿಗೆ ಹೋಗುದಿಲ್ಲ. ನಾವ್ರೆಲ್ಲ ಶ್ರುತಿ ಏರ್ಸ್ತಿದ್ರಂತೆ, ನಾವು ನೋಡಿದ್ದಿಲ್ಲ. ಆ ಧಾರೇಶ್ವರ ಕಾಲದಲ್ಲೆಲ್ಲ ಧಾರೇಶ್ವರೆಲ್ಲ ಬರ್ತಿದ್ದ ಒಂದು ಬಿಳಿ ಮೂರು ಕಪ್ಪೆರಡು, ಕಪ್ಪೆರಡರಲ್ಲಿ ಬೆಳಗು ಮಾಡಿದ್ದುಂಟು. ಆದ್ರೆ ಇವಾಗ ಎಂತಂದ್ರೆ ಅದೊಂದು ಹುಚ್ಚಾಗಿ ಹೋಯ್ತು. ಅಂದ್ರೆ ಕೆಲವರೆಲ್ಲ ಹೇಳುದು ಶ್ರುತಿ ಮೇಲೆ ಹಾಕ್ಲಿಲ್ಲ ಅವರು, ಆಟ ಗೆಟಪ್ ಆಗುದಿಲ್ಲ, ಹೀಗಿದೆಲ್ಲ. ಕೇವಲ ಶ್ರುತಿ ಮೇಲೆ ಹಾಕುದ್ರಿಂದಲೇ ಆಟ ಚಂದ ಆಗೋದಲ್ಲ, ಅದು ಭಾಗವತರ ಕಲಾವಿದರದ್ದು ಕೆಪಾಸಿಟಿ ಮೇಲೆ. ಅದೊಂದು ಈಗ ಅದೊಂದು ಟ್ರೆಂಡ್ ಆಯ್ತು ಶ್ರುತಿ ಮೇಲೆ ಹಾಕುದು.
ಆ ಇದೀಗ ನೀವು ಮದ್ದಲೆಯಲ್ಲಿ ಕಾರ್ಯ ಮಾಡುವಂತಹ ಸಂದರ್ಭದಲ್ಲಿ ಈಗ ನೆಕ್ಸ್ಟ್ ಪ್ರಧಾನ ಹುದ್ದೆ ಸಿಗ್ತದೆ ನಿಮ್ಗೆ. ಪ್ರಧಾನ ಹುದ್ದೆಗೆ ಹೋಗುದಾದ್ರೆ ಇದು ನಿಮ್ ಸಹ ಮದ್ದಲೆಗಾರರಾಗಿರುವುದೇ ಇಷ್ಟವಾ, ಪ್ರಧಾನ ಆಗುವುದು ಇಷ್ಟವಾ?
ಅಲ್ಲ, ನಂಗೆ ಎರಡ್ ಮೂರು ವರ್ಷದ ಕೆಳಗೆ ಇಲ್ಲಿ ಗೋಳಿಗರಡಿಯಲ್ಲಿ ನಾನೀಗ ಕೆಲಸ ಮಾಡ್ತಿದ್ದಲ್ಲೇ ನೀನೇ ಪ್ರದಾನ ಮಾಡು ಅಂದ್ರೆ ನಾನು ಪ್ರದಾನ ಮಾಡುದಿಲ್ಲ ಅಂತ ಹೇಳಿದೆ. ಅಂದ್ರೆ ನಂಗೆ ನಾನು ಅಷ್ಟು ಆ ಮಟ್ಟಕ್ಕೆ ಬೆಳೆದಿಲ್ಲ ಅನ್ನೋದು ನಂಗೆ ಗೊತ್ತುಂಟು. ಇಲ್ಲ ಸಾಕು ನೀನ್ ಸಾಕು ಅಂತ ಹೇಳಿದ್ರೆ, ಇಲ್ಲ ನಾನು ಆ ಸಾಮರ್ಲೆಗಾರನಾಗೇ ಇರ್ತೇನೆ ಅಂತ ಹೇಳಿದೆ. ಹ್ಮ್
ಕಾರ್ಯದ ಟೈಮ್ ಟೈಮ್
ಮತ್ತೆ ಇನ್ನೊಂದೆಂತಂದ್ರೆ ಈಗಿನ ಒಂದು ಪರಿಸ್ಥಿತಿಗೆ ಸಾಮರ್ಲೆಗಾರರಾಗಿರುವುದೇ ಉತ್ತಮ. ಒಂದು ಜನ ಇರುವುದು ಒಂದು ಹನ್ನೆರಡರಿಂದ ಒಂದು ಗಂಟೆ ತನಕ, ನಾವೇನಾದ್ರೂ ತೋರ್ಸ್ಕೊಳ್ಳೋದಿದ್ರು ಅದೇ ಸಂ ಸಂದರ್ಭ. ಅಂದ್ರೆ ಬೈ ಬಯಲಾಟ ಮೇಳಗಳಿಗೆ ಟೆಂಟ್ ಅಲ್ಲಾದ್ರೆ ಬೇರೆ ಮೇಳಗಳಿಗೆ ಆ ಸಮಸ್ಯೆ ಆಗುದಿಲ್ಲ. ಬೆಳಗ್ ತನಕ ಒಂದು ಹಣ ಕೊಟ್ಟು ಹೋಗಿರ್ತಾರೆ, ಬೆಳಗ್ ತನಕ ಕೂತ್ಕೊಳ್ಳೇಬೇಕು, ಇಲ್ಲ ಕೂತ್ಕೊಳ್ತಾರೆ. ಹಾಗೆ ಇಲ್ಲಿ ಬಯಲಾಟ ಮೇಳಗಳೆಲ್ಲ ಹಾಗಲ್ಲ, ಹನ್ನೆರಡರಿಂದ ಒಂದು ಗಂಟೆ ತನಕ ಹೆಚ್ಚಂದ್ರೆ ಜನ ಇರುವುದು. ಈಗ ಅದು ನಮ್ದು ಈಗ ಆ ಆಚೆ ಮಂದರ್ತಿಯಾಗಿ ಕಾಲಮಿತಿ ಅಲ್ಲ, ನಮ್ ಜನ ಹೇಗೆ ಕೇಳ್ತಾರೆ, ಬೆಳಗ್ಗೆ ತನಕ ಬೇಕಾದ್ರೆ ಬೆಳಗ್ಗೆ ತನಕ, ಕಾಲಮಿತಿ ಆದ್ರೆ ಕಾಲಮಿತಿ ಹಾಗೆ. ಅಂದ್ರೆ ಜನರಿಗೆ ಅನುಕೂಲ ಆಗ, ಅಂದ್ರೆ ಆಟ ಆಡಿಸುವವರಿಗೆ ಅನುಕೂಲ ಆಗುವ ಹಾಗೆ ಹಾಗೆ ಇದ್ದದ್ದು. ಅದಕ್ಕೋಸ್ಕರ ಅನು ಇದು ಅನುಕೂಲ. ಮತ್ತೆ ಏನಂದ್ರೆ ಹಗಲಿಗೆ ಬೇರೆ ಕೆಲಸಗಳಿಗೆ ಹೋಗ್ಲಿಕ್ಕೆ ಆಗ್ತದೆ. ರಾತ್ರಿ ಈಗ ಬೇಗ ಬಂದು ಮಲಗಿ ಆ, ಹಗಲಿ ಬೇರೆ ಎಂತಾದ್ರೂ ಕೆಲಸ.
ಕಾಲಮಿತಿ ಇದ್ರೆ ಮತ್ತು ಅನುಕೂಲ.
ಹೌದು ಹೌದು
ಒಂಬತ್ತುವರೆ ಹತ್ತು ಗಂಟೆ ಒಳಗೆ ಮುಗೀತದಂತೆ ನಿಮ್ಮ ಕೆಲಸ?
ಹೌದು ಹೌದು. ಅಲ್ಲ, ಅಂದ್ರೆ ನಮ್ದು ಇಡೀ ರಾತ್ರಿ ಆದ್ರೆ ಒಂದು ಗಂಟೆ ಆಗ್ತದೆ. ಆ ಕಾಲಮಿತಿ ಆದ್ರೆ ಒಂದು ಅಂದ್ರೆ ಶುರು ಆಗುವಾಗ ಹೇಗೆ ಆಗ್ತದೆ, ಕೆಲವು ಸಂದರ್ಭ ಆರು ಗಂಟೆ ಶುರು ಆಗ್ತದೆ, ಇನ್ನು ಕೆಲವು ಏಳು ಗಂಟೆಗೆ ಆಗ್ತದೆ, ಹೀಗೆಲ್ಲ ಕಾಲಮಿತಿ ಆದ್ರೆ.
ನಿಮ್ಮ ಮೇಳದಲ್ಲಿ ಇಬ್ಬರೇ ಬ ಮೊದಲೇಗಾರ ಇರುತ್ತಾ?
ಹೌದು
ಮೊದಲಿಂದ ನೀವು ಶುರು.
ಹೌದು ಹೌದು. ಅದು ಎಲ್ಲ ಮೇಳದಲ್ಲೂ ಹಾಗೆ, ಇಬ್ರು ಮೊದಲೆಗಾರರು, ಇಬ್ರು ಚಂಡೆಗಾರರು, ಭಾಗವತಿಗೆ ಸಂಗೀತಗಾರರು ಸೇರಿ ಮೂರು ಜನ ಹಾಗೆ.
ಪ್ರಸ್ತುತ ಗೋಳಿಗರಡಿ ಮೇಳದಲ್ಲಿ ಮೊದಲೆಗಾರರಾಗಿದ್ದವರು.
ಹೌದು.
ಈಗ ಬೇರೆ ಮೇಳಗಳಿಗೆಲ್ಲ ಕರೆ ಬಂದು ಹೋಗುವ ಮನಸ್ಸುಂಟ?
ಬೇರೆ ಮೇಳಕ್ಕೆ ಹೋಗ್ಬೇಕಿದ್ರೆ ಸ್ವಲ್ಪ ನಾವು ನಾವು ಗಟ್ಟಿಯಾಗಿರ್ಬೇಕು ಒಂದು. ಮತ್ತೆ ಅಂದ್ರೆ ಹೋಗುವ ಮನಸ್ಸಿಲ್ಲ, ಅಂದ್ರೆ ಹೋಗುದೇ ಇಲ್ಲ ಅಂತಲ್ಲ, ಅಂದ್ರೆ ಅಷ್ಟ್ ಅಷ್ಟರ ಮಟ್ಟಕ್ಕೆ ನಾವು ಬೆಳೆದಿಲ್ಲ ಅಂತ ನಮ್ಗೆ. ಅಂದ್ರೆ
ನೀವು ಕಲಿತಂತಹ ವಿದ್ಯೆಯನ್ನ ಯಾರಿಗಾದ್ರೂ ಧಾರೆ ಎರೆದಿದ್ದೀರಾ? ನಿಮ್ಮ ಶಿಷ್ಯರಂತ ಯಾರಾದ್ರೂ ಇದ್ದಾರೆ?
ಶಿಷ್ಯರಂತ ಅಂದ್ರೆ ನಾನು ಇನ್ನೊಂದು, ನಾನು ಮೊದ್ಲು ಶಾಲೆಗೆ ಹೋಗುವಾಗ ವೇಷ ಮಾಡ್ತಿದ್ದೆ ಹೇಳಿದ್ನಲ್ಲ, ಅಂದ್ರೆ ಸ್ಕೂಲ್ಗಳಿಗೆಲ್ಲ. ಆವಾಗ ಉರಾಳ್ರು ನನಗೆ ಬೇರೆ ಶಾಲೆಗಳಿಗೆ ಹೋಗಿ ಕ್ಲಾಸ್ ಕೊಡ್ಲಿಕ್ಕೆ ಹೇಳ್ತಿದ್ರು. ಅಂದ್ರೆ ಅವಾಗೆಲ್ಲ ಟೇಪ್ ರೆಕಾರ್ಡರ್, ಅವ್ರ ಪದ್ಯನ ರೆಕಾರ್ಡ್ ಮಾಡಿ ಕೊಡ್ತಿದ್ರು. ಅಲ್ಲಿ ಹೆಜ್ಜೆ ಅಭ್ಯಾಸ ಮಾಡ್ಲಿಕ್ಕೆಲ್ಲ ಹೇಳ್ಕೊಡ್ತಿದ್ರು. ನಾನು ಸುಮಾರು ಇಲ್ಲಿ ಹತ್ತಿರದ ಶಾಲೆಗಳಿಗೆಲ್ಲ ನಾನು ಹೋಗಿ ಸಂಜೆ ಹೊತ್ತಿಗೆ, ಅಂದ್ರೆ ನನ್ನ ಶಾಲೆ ಮುಗಿದ ನಂತರ ಆ ಅಲ್ಲಿಗೆ ಹೋಗಿ ನಾನು ಟ್ರಯಲ್ ಕೊಟ್ಟು ಬರ್ತಿದ್ದೆ. ಒಂದು ಭಾನುವಾರ ದಿನ ಇಲ್ಲ ರಜೆ ದಿನಗಳ, ಅಂದ್ರೆ ಶಾಲಾ ಸ್ಕೂಲ್ಗಳಿಗೆ ಮಾತ್ರ, ವಾರ್ಷಿಕೋತ್ಸವಗಳಿಗೆ ಅಷ್ಟೇ, ಮಕ್ಕಳಿಗೆಲ್ಲ ಅಭ್ಯಾಸಕ್ಕೆ ಹೋಗ್ತಿದ್ದೆ ನಾನು.
ಮತ್ತೆ ಈಗ ಊರಾಟ್ರು ಅಂತ ಹೇಳಿದ್ರು, ಅವ್ರ ಬಗ್ಗೆ ಹೇಳುದಾದ್ರೆ ಅಂದ್ರೆ ಅವರು ಕಲಾವಿದ್ರ ಅಥವಾ ಇದೇ ವೃತ್ತಿಯಲ್ಲಿ ಇದ್ದವರ?
ಅವರು ಪ್ರಸಾದನ ತಂಡ ಕಟ್ಕೊಂಡಿದ್ರು. ಅವರಂದ್ರೆ ಅವರಿಗೆ ಮೂಲ ಉದ್ದೇಶ ಅವರೇ ಹೇಳಿದ್ದು, ಅವರಿಗೆ ಶಾಲೆಯ ಅಧ್ಯಾಪಕರಾಗ್ಬೇಕನ್ನುವ ಆಸೆ ಅಂತೆ. ಅದಾಗ್ಲಿಲ್ಲ. ಅದರ ನಂತರ ಅವರು ಯಕ್ಷಗಾನ ಕಲ್ತು ಯಕ್ಷಗಾನದಲ್ಲಿ ಗುರುಗಳಾಗಿ ನಾಲ್ಕು ಮಕ್ಕಳಿಗೆ ಹೇಳ್ಕೊಡ್ಬೇಕನ್ನುವ, ಅಂದ್ರೆ ಅವರಿಗೆ ಶಿಕ್ಷಕ ವೃತ್ತಿ
ಶಿಕ್ಷಕ ವೃತ್ತಿಯನ್ನು ಮಾಡ್ಬೇಕು ಅಂತ ಇತ್ತು, ಆದ್ರೆ ಯಕ್ಷಗಾನ ಶಿಕ್ಷಣವನ್ನೇ ದಾರಿ.
ಹಾ ಅದನ್ನು ದಾರಿಯದ್ದು. ಮತ್ತೆ ಪ್ರಸಾದನ ತಂಡ ಕಟ್ಟಿಕೊಂಡು ಅವರು ಮತ್ತೆ ಆ, ಕೋಟ ಕೃಷ್ಣಮೂರ್ತಿ ಉರಾಳ್ರು, ಆ ಅವ್ರು ಮೊದಲು ಉಡುಪಿ ಯಕ್ಷಗಾನ ಕಲಾರಂಗದಲ್ಲಿ ಕೆಲಸ ಮಾಡ್ಕೊಂಡಿದ್ದವರು. ಅವರು ಇಬ್ಬರ ಸಹಭಾಗಿತ್ವದಲ್ಲಿ ಪ್ರಸಾದನ ಇದನ್ನ ಬೆಳೆಸ್ಕೊಂಡು ಬಂದ್ರು. ಅವ್ರ ಜೊತೆ ಹೋಗ್ತಿದ್ವಿ. ನಮ್ಗೆ ನನ್ನನ್ನ ಅವರು ಮನೆ ಮಗನಾಗಿ ಕಂಡ್ಕೊಳ್ತಿದ್ರು ಹಾಗೆ.
ಆ, ಎಲ್ಲ ಕೆಲಸಗಳನ್ನು ಅಭ್ಯಾಸ ಮಾಡ್ಲಿಕ್ಕೆ ಆಯ್ತು ನಂಗೆ. ಅಂದ್ರೆ ಆ, ಮುಖವರ್ಣಿಕೆ, ವೇಷಭೂಷಣ, ತಲೆ ಕಟ್ಟುವುದು ಎಲ್ಲದು ಎಲ್ಲವೂ ಅಭ್ಯಾಸ ಆಯ್ತು. ಅಲ್ಲಿ ನಾಟಕ ಮತ್ತೆ ಡಾನ್ಸ್ಗಳು ಇದಕ್ಕೆಲ್ಲ ಇದಿತ್ತು. ಅಂದ್ರೆ ಶಾಲೆ ಸ್ಕೂಲ್ ಅಂದ್ರ ಮೇಲೆ ಎಲ್ಲದು ಪರಿಕರಗಳು ಬೇಕು. ಹಾಗಾಗಿ
ಆ, ಶಾಲಾ ಸ್ಕೂಲ್ ಡೇ ಸಂದರ್ಭದಲ್ಲಿ ಮೊದಲೇ ಬರ್ತಿದ್ರ?
ಹೌದು, ಕೆಲವೊಮ್ಮೆ ಅನಿವಾರ್ಯವಾಗಿಯೂ ಬಾರಿಸಿದ್ದುಂಟು, ಕೆಲವು ಸ್ಕೂಲ್ ಡೇಗಳಿಗೆಲ್ಲ ಹೋಗ್ತಿದ್ದೆ ನಾನು.
ಆ ಮದ್ದಲೆಗಾರರಾಗಿ ಹೊರಹೊಮ್ಮಿದಂತ ಸಂದರ್ಭದಲ್ಲಿ ಅವರ ರೆಸ್ಪಾನ್ಸ್ ಹೇಗಿತ್ತು ಊರಾಳ?
ಅವ್ರು ತುಂಬಾ ಖುಷಿ ಪಡ್ತಿದ್ರು. ಅಂದ್ರೆ ನಾ ಅಂದ್ರೆ ಅದೇ ನನ್ನನ್ನು ತುಂಬಾ ಪ್ರೀತಿಯಿಂದ ಇದು ಕಾಣ್ತಿದ್ರು. ಹ್ಮ್, ಒಂದು ಮೊದ್ಲೆಗಾರ ಅಂದ್ರೆ ತಮಾಷೆಯಾಗೂ ಹೇಳ್ತರು, ಒಂದು ಮೊದ್ಲೆಗಾರ ನಮ್ಗೀಗ ಜನ ಸಿಗುದಿಲ್ಲಲ್ಲ ಈಗ ಅಂತಿದ್ರು, ಹಾಗಾಗ್ತಿತ್ತು. ಮತ್ತೆ ಕೆಲವು ಕಡೆ ಅಲ್ಲಿಗ ಒಂದ್ ಸಂಘಕ್ಕೆ ಬೇಕಿದ್ರೆ ಮೊದ್ಲೆಗಾರ ಬೇಕಿದ್ರೆ ಅಲ್ಲಿ ಮೊದ್ಲೆಗಾರ ಬೇಕಂದ್ರ ನೀನು ಮೇಕಪ್ ಮಾಡ್ಕೊಂಡು ಹೋಗು ಅಂತ ಹಾಗೂ ಹೇಳ್ತಿದ್ರು. ಹಾಗೆ
ಆ ಈ ಮಳೆಗಾಲ ಸಂದರ್ಭ ಹೋಗೋಕೆ ಏನಾದ್ರು ಉಂಟಾ ನಿಮ್ಗೆ?
ಪ್ರವೃತ್ತಿ ಆ, ಮಳೆಗಾಲದ ಆಟಗಳಿಗೂ ಹೋಗ್ತೇನೆ ಸಂಘ ಸಂಸ್ಥೆಗಳಿಗೆ.
ಹಾ.
ಮತ್ತೆ ಚಿಕ್ಕ ಮೇಳ ಅಂತ ಇದೆ, ಈಗ ಅನ್- ಅನಿವಾರ್ಯ ಬದುಕು ಬದುಕು ಕಟ್ಟಿಕೊಳ್ಳುವುದು ಅನಿವಾರ್ಯ.
ಹಾ.
ಈಗ ಅದೇನು ಕಡಿಮೆ ಅಂತಲೂ ಅಲ್ಲ, ಆ, ಚಿಕ್ಕ ಮೇಳಗಳಿಗೆ ಹೋಗ್ತೇನೆ.
ಹಾ. ಮೇಳ ಯಾ- ಈ ವರ್ಷ ಹೋಗ್ತಾ ಇದೆ?
ಹೌದು.
ಯಾರು ಸರ್?
ಆ, ಪೇತ್ರಿ ರಾಘವೇಂದ್ರ ಅವರ ತಂಡ ಉಂಟು, ಅದರಲ್ಲಿ ಮೊದಲೆಗಾರ ಇಲ್ಲ ಕೋಟ ಪರಿಸರದಲ್ಲಿ.
ಹಾ. ಇಲ್ಲಿ ಆಸ್ಪಾಸ್.
ಹೌದು, ಆಸ್ಪಾಸಿನಲ್ಲಿ. ಅವರಿಗೆ
ಮೇಳದ ಬಗ್ಗೆ ಹೇಳೋದಾದ್ರೆ?
ಚಿಕ್ಕ ಮೇಳದ ಬಗ್ಗೆ ಹೇಳುದಂದ್ರೆ ಯಾರಿಗೆ ಹೇಗಂತ ಗೊತ್ತಿಲ್ಲ. ನನಗೆ ನಾನ್ ಮೊದ್ಲಲ್ಲಿ ಅಂದ್ರೆ ಆ, ಪಕ್ವತೆ ಅಂತಲ್ಲ, ಆದ್ರೆ ನನಗೆ ಕೈ ಅಭ್ಯಾಸ ಆಗಿದ್ದು ಒಂದು ನಂಗೆ ಶನಿದೇವರ ಕತೆಗೆ ಹೋದಾಗ, ಇನ್ನೊಂದು ಚಿಕ್ಕ ಮೇಳದಲ್ಲಿ. ಅಂದ್ರೆ ಅಲ್ಲಿ ಫ್ರೀ ಮೈಂಡ್ ಅಲ್ಲಿ ಬಾರಿಸ್ಬೋದು. ಈಗ ರಂಗದಲ್ಲಿ ಆದ್ರೆ ಸ್ವಲ್ಪ ಭಯ ಇರ್ತದೆ ನೇರ ರಂಗಕ್ಕೆ ಹೋದ್ರೆ. ಇಲ್ಲಿ ಹಾಗಲ್ಲ, ಮತ್ತೆ ಹೊಸ್ತು ಏನಾದ್ರೂ ಬಾರಿಸಬಹುದು. ಇಲ್ಲಿ ತಪ್ಪಾದ್ರೂ ಅಂದ್ರೆ ಜನರಿಗೆ ಮನೆಯವ್ರಿಗೆ ಗೊತ್ತಾಗುದಿಲ್ಲ ಗೊತ್ತಾಗುದಿಲ್ಲ ಅಂತ ನಾವು ಮೋಸ ಅಲ್ಲ, ಅಂದ್ರೆ ನಮ್ಗೊಂದು ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಆಗ್ತದೆ.
ಬಾರಿ ಒಂದು ಕಲಿಯಲಿಕ್ಕೆ ಪೂರಕ ಆಗ್ತದೆ.
ಹಾ ಹಾ ಆಗ್ತದೆ ಹೌದು.
ಹಾ, ಸರಿ.
ಅಂದ್ರೆ ಕುಣಿಯುವಾಗ ಈಗ ಬೇರೆಯವರು ಅವ್ರ ಹತ್ರ ಕುಣೀರಿ, ಇಂಥದ್ದು ಕುಣೀರಿ ಅಂತ ಹೇಳಿ, ಹಾ, ಹಾಗೆ ಯಾವ್ದಾದ್ರು ಹೊಸ್ತು ಯಾವ್ದಾದ್ರು ಕುಣೀರಿ ಅಂತ ಹೇಳಿ ಇದ್ ಮಾಡ್ಬೋದು.
ಅಂದ್ರೆ ಅಭ್ಯಾಸ ಕೂಡ.
ರಂಗದಲ್ಲಿ ಹಾಗಾಗುವುದಿಲ್ಲ. ಹೌದು ಹೌದು, ಅದರಿಂದ ನಂಗೆ ಕೈ ಚುರುಕಾಗಿದ್ದು ಅಂತ ಹೇಳಿ.
ಯುವ ಪೀಳಿಗೆಯವರು ಯಕ್ಷಗಾನದತ್ತ ಒಲವು ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಹೇಳುದಾದ್ರೆ ಯುವ ಪೀಳಿಗೆಯವರು ಹೊಸ ಹೊಸ್ತನ್ನ ಕಾಣ್ಬೇಕು ಅಂತ ಬರ್ತಾ ಇದ್ದಾರೆ, ಹೊಸ ಹೊಸ್ತನ್ನ ಮಾಡ್ತಾ ಇದ್ದಾರೆ. ಅವ್ರೀಗ ನಿಮ್ಮ ಮದ್ದಲೆಗೆ ಒಗ್ಗಿಕೊಳ್ತಾರೆ?
ಅಲ್ಲ, ಅದ್ ಅದ್ ಅಂದ್ರೆ ನಾವೀಗ ಯುವ ಪೀಳಿಗೆಯವ್ರ ಜೊತೆಗೆ ನಾವು ಹೊಂದ್ಕೊಂಡ್ ಬೇಕು ಒಂದು. ಇನ್ನೊಂದು ಹಾಗಿದ್ರೆ ಈಗ ಈಗಿನ ಒಂದು ಸಿಚುವೇಶನ್ ಅಲ್ಲಿ ಅದೇ ಬೇಕು, ಜನರಿಗೂ ಬೇಕಾಗಿರೋದು. ಅದಕ್ಕೋಸ್ಕರ ಹೊಸ ಪೀಳಿಗೆಯವರು ಹೊಸತನ್ನ ಮಾಡ್ತಾ ಇದ್ದಾರೆ. ಅದು ತಪ್ಪಂತಲೂ ಅಲ್ಲ. ಹಾಗಂತೇಳಿ ಹಾಗಂತ ಈಗ ಒಂದು ಹಿಂದಿನ ಸಂಪ್ರದಾಯವನ್ನು ಮೀರುವುದು ಸ- ಸರಿಯಲ್ಲ. ಅಂದ್ರೆ ಹೊಸ ಪ್ರಸಂಗಗಳಿಗೆ ಹೊಸ ಇರಲಿ, ಪೌರಾಣಿಕ ಅಂದ್ರೆ ಹೀಗೆ ಇರ್ಬೇಕಾದಂತ ಒಂದು ಪ್ರಸಂಗ ಬಂದಾಗ ಅದನ್ನೇ ಬಳಸುವುದು ಉತ್ತಮ. ಹಾಗೆ.
ತೆಂಕಿನ ಪದ್ಯಗಳಿಗೆ ಚಂಡೆಯನ್ನು ಬಾರಿಸುವಂತಹ ಸಂದರ್ಭದಲ್ಲಿ ನೀವು ಮೊದಲೇ ಏರ್ಶ್ರುತಿಯಲ್ಲಿ ಬಾರಿಸುವುದಾ?
ಇಲ್ಲ, ಅದು ಶ್ರುತಿ ಎಲ್ಲ ಒಂದೇ.
ಹಾ.
ಆ,
ಶಬ್ದ ಬೇರೆಯಾಗಿ ಕೇಳ್ತದೆ.
ತೆಂಕಿಗೂ ಬಡಗಿಗೂ ತೆಂಕು ತೆಂಕು ಅಂದ್ರೆ ಅವ್ರೀಗ ಪ್ರಾರಂಭವೇ ಒಂದು ಬಿಳಿ ಮೂರು ಬಿಳಿ ನಾಲ್ಕು.
ಹಾ. ಹಾ.
ನಮ್ಮಲ್ಲಿ ಕ್ರಮ ಬಿಳಿ ಎರಡು ಕಪ್ಪೆರಡು ಹೀಗೆ. ಈಗೆಲ್ಲ ಕಪ್ಪೆರಡರಿಂದ ಶುರುವಾಗ್ತದೆ. ಅವರು ಬಿಳಿ ಮೂರು ಅಂದ್ರೆ ಅಲ್ಲಿ ತೆಂಕಿನವ್ರು ಸ್ವರವು ಹಾಗೆ ಚಂಡೆ ಮೊದಲು ಅದು ಅದಕ್ಕೆ ಏನ್ ಮಾಡ್ಕೊಂಡು ಅಂದ್ರೆ ತೆಂಕಾಗ್ಲಿ ಬಡಗಾಗ್ಲಿ ಸಮಶ್ರುತಿಗೆ ಮಾಡ್ಕೊಂಡಿರೋದು.
ಹಾ. ಆ, ನಮ್ಮ ಬಾರ್ಕೂರು ಚಾನಲ್ ಅವರು ನಿಮ್ಮ ಮನೆಗೆ ಬಂದು ನಿಮ್ಮ ಸಂದರ್ಶನವನ್ನು ಮಾಡುತ್ತಾ ಇದ್ದೇವೆ. ಈ ನಮ್ಮ ಚಾನಲ್ ಬಗ್ಗೆ ಹೇಳುವುದಾದ್ರೆ?
ಚಾನಲ್ ಬಗ್ಗೆ ಹೇಳುದಂದ್ರೆ ಕೆಲವು ಅದು ಕಲಾವಿದರ ಪರಿಚಯ ಹೊರಗಡೆ ನೀವು ಮಾಡ್ತಾ ಇದ್ದೀರಿ, ಮತ್ತೆ ಕೆಲವು ಪರಿಚಯ ಇಲ್ಲದ ಕಲಾವಿದರನ್ನ ಹೊರಗಡೆ ಪ ಹೊರಗಡೆ ಪ್ರಪಂಚಕ್ಕೆ ಅಂದ್ರೆ ಆ ಇಂಥವ್ರೊಬ್ರು ಕಲಾವಿದರು ಇದ್ದಾರೆ ಅದು ಹಾ ಅದಕ್ಕೊಂದು ಇದು ಮಾಧ್ಯಮ ತುಂಬಾ ಖುಷಿ ಕೊಡ್ತದೆ. ತುಂಬಾ ಜನರದ್ದು ನಾನು ನೋಡಿದ್ದೇನೆ, ಯೂಟ್ಯೂಬ್ ಅಲ್ಲಿ ನಾನು ನೋಡಿದ್ದೇನೆ. ಇದಕ್ಕೊಂದು ಕಲಾವಿದ್ರ ಹೊರ ಪ್ರಪಂಚಕ್ಕೆ ಗೊತ್ತಾಗ್ಲಿಕ್ಕೆ ತುಂಬಾ ಸಹಕಾರಿಯಾಗಿದ್ದೀರಿ.
ಸೊಲ್ಲಲಾಲಿಸು. ನಿಲ್ಲು ಸುಗುಣ, ನಿಲ್ಲು ಸುಗುಣ, ನಿಲ್ಲು ಸುಗುಣ ಹೃದಯವಂತ, ಸೊಲ್ಲಲಾಲಿಸು, ಸೊಲ್ಲಲಾಲಿಸು. ಬಳ್ಳಿಗಿಂತು ಆಸರೆಯನು ದಯದಿ ಪಾಲಿಸು. ಬಳ್ಳಿಗಿಂತು ಆಸರೆಯನು, ಬಳ್ಳಿಗಿಂತು ಆಸರೆಯನು ದಯದಿ ಪಾಲಿಸು. ನೀ ಸೊಲ್ಲಲಾಲಿಸು, ನೀ ಸೊಲ್ಲಲಾಲಿಸು, ದಯದಿ ಪಾಲಿಸು.
ನೋಡಿದ್ರಲ್ಲ ಸ್ನೇಹಿತರೆ, ಈವರೆಗೆ ಕೃಷ್ಣ ಗಿಳಿಯಾರವರ ಸಂದರ್ಶನವನ್ನು ಮಾಡಿದ್ದೇವೆ. ಸಹಕರಿಸಿದಂತಹ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ.